ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದಾಗ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಏನಾರಿಪ್ಪ ಜಲ್ದಿ ಎದ್ಬಿಟ್ರೆ? ಇವ್ರದ್ದು ಡೈಲಿ ರೂಟೀನ್ ಐತಲ್ರಿ. ಪಲಾವ್ ಯಾರು ಮಾಡಿದ್ರು? ನೀನ ಮಾಡಿದೆ? ಹ್ಞೂ ಹ್ಞೂ ಅಮ್ಮನೂ ಬಂದ್ರಿ. ಅಮ್ಮ ಮೀನಕ್ಕೆ ಹೋಗಿದ್ರು, ಬಂದ್ರೆ. ನಮ್ಮ ಮನೆಯವ್ರು ಹಾಕಿದ್ರು ಮೀನು. ನಾನು ಎತ್ತಿದ್ದಿಲ್ಲ ರೀ, ಎಬ್ಸಿನೂ ಇಲ್ಲ ರೀ ನನಗೆ ಅವರು. ಇಲ್ಲೊಂದು ಕುಕ್ಕರ್ ಪಲಾವ್ ಮಾಡಿಟ್ಟಾರ ಇವತ್ತು ಅವ್ನು ಕಟ್ಟಾಕ, ಹಸಿಪ ಕಟ್ಟಾಕ, ಮತ್ತು ಅವ್ರಿಗೆ ನಾಷ್ಟಕ್ಕೆ ಬರತ್ತೆ ಅಂತೇಳಿ ಅಂದು. ಇದ್ರ ಜೋಡಿ ಚಟ್ನಿ ಗಿಟ್ನಿ ಏನು ಮಾಡಿಲ್ಲ ಅಂತಂದ್ರೆ ಮೊಸರು ತೊಗೊಂಬಂದಿಲ್ಲ, ಚಟ್ನಿ ಇದ್ರಕ್ಕಿಲ್ಲ ರೀ. ಚಟ್ನಿ ಮಾಡಲಿಲ್ಲ ರೀಪ.
ಚಟ್ನಿ ಮಾಡಕ್ ಮೊಸರು.
ಒಂದು ಪ್ಯಾಕೆಟ್ ಹಾಲು ಹೆಪ್ಪರ ಹಾಕ್ಬೇಕು ನೀವು. ಹಾಕಿಟ್ಬಿಡ್ಬೇಕು ರಾತ್ರಿನ. ಮುಂಜಾನೆ ಅದ್ರಾಗ ಅಂದ್ರೆ ಮೊಸ್ರು ಆಕೈತಿ. ನಾನು ನೀರು ಇಟ್ಟೀನಿ ರೀ, ಜಳಕ ಮಾಡ್ಬೇಕೀಗ. ಅರ್ಶಿ ಬಂದ್ಲನ ಆಕಿ ತಲೆ ಬಾಚೆ ಇಲ್ಲ ಆಕಿ ಮತ್ತೆ ಸುರಿಸ್ತಾಳ ನನಗೆ. ಎದ್ದಿಷ್ಟು ಹೊತ್ತನ ಬರ್ಕೊಂಡನ ಆತ ನಮ್ಮ ಮನೆಯಿಂದ ಬರ್ಕೊಳ್ಳೋದು. ಇವತ್ತು ನೀ ಏನು ಮಾಡಲಿಲ್ಲ ಪಲಾವ್ದು? ಆಪ ಮಾಡಿಲ್ಲನ? ಹ್ಞೂ, ಬಾ ಬಾಚಲ. ಅಮ್ಮ ಮತ್ತೆ ಬಂದು ಮಕ್ಕೊಂಡ್ರಿ, ಜಲ್ದಿ ಎದ್ದು ಹೋಗಿರ್ತಾರೆ ರೀ. ಈಗ ನಾನು ದೇವ್ರ ದೀಪ ಹಚ್ಚಿದ್ರಿ. ಇವತ್ತು ಪರವಾಗಿಲ್ಲ ರೀ. ನೀನು ಹೋಗಿ ತೋರಿಸ್ಕೊಂಬಂದು ಇಂಜೆಕ್ಷನ್ ಮಾಡಿದ್ರು. ಅದೇನೋ ಬಾಟ್ಲಿ ಕೊಟ್ರಿ. ಆಮೇಲೆ ಕಡೆ ORS ಸ್ವಲ್ಪ ಜಾಸ್ತಿ ಕುಡೀರಿ ಅಂತಂದು ಹೇಳಿದ್ರು. ಭಾಳ ಸುಸ್ತಾಗಿರಿ ನೀವು ಅಂತೇಳಂದು ಕುಡೀರಿ, ಅದನ್ನು ಒಂದು 4 ಚಮಚೆ 1 ಲೀಟ್ರ್ ನೀರಿನೊಳಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ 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 ನಂಗೆ ಕುಡೀರಿ ಅಂತ ಹೇಳಿದ್ರಿ. ಅಂದ್ರೆ ಬಿಟ್ಬಿಟ್ಟಿದ್ದೆ. ಮತ್ತು ಮೊನ್ನೆ ನಾವು ಒಂದು 4 ದಿನ ರೀ ಅದನ್ನು ಮತ್ತೆ ನಿನ್ನ ತೊಗೊಂಬಂದಿರಿ. ಆರಿಫ್ ಅಂತೂ ಒಂದು 4-5 ತೊಗೊಂಬಿಟ್ರಿ ಅವನ್ನ. ORS ಪುಡಿ ರೀ ಕೊಟ್ಬಿಟ್ರಿ. ನಮ್ಮಮ್ಮ ಒಂದು ಆತಂದ್ರೆ ಮತ್ತೊಂದು ಎರಡು ಥರ ಸಾಕು, ಮತ್ತೆ ಇದು ಮಾಡ್ಕೊತಾರ ಅಂಥೇಳಿ ಅಂದು. ಹೌದ್ರಿ, ಒಂದೊಂದು ರೂಪಾಯಿಗೆ ಒಂದು ಥರ ಇದು ಮಾಡ್ಕೊತ ಕುಂದ್ರಾಕತ್ತೀನಿ ರೀ ನಾನು ನೋಡಿದ್ರೆ. ಅದ್ರಾಗ ಮತ್ತೆ ಒಂದು ಆರಾಮಿಲ್ದಂಗೆ ಆಗೋದೊಂದು, ಹಾಗಾಗಿ ಬೇಜಾರ್ದಂಗೆ ಆಕತ್ ಬಿಡತ್ರಿಪ್ಪ ನನಗಂಕರ ಜೀವಕ್ಕೆ ರೀ. ಆದರೂ ಅದು ಔಷಧ ತೊಗೊಂಡಿನಲ್ಲ ರೀ, ಪರವಾಗಿಲ್ಲ ರೀ. ಸ್ವಲ್ಪ ಉಸಿರು ಆಡೋದ ನನಗೆ ಭಾಳ ತ್ರಾಸ ಆಗ್ಬಿಟ್ಟೈತೆ ರೀ. ಹಿಂಗೂ ತೊಗೊಳಕಾಗಿದ್ದಿಲ್ಲ ರೀ, ಹಿಂಗೂ ತೊಗೊಳಕಾಗಿದ್ದಿಲ್ಲ. ಹಿಂಗೆ ತೊಗೊಂಡ್ರೆ ಒಂಥರ ನೋವು, ಹಿಂಗೆ ತೊಗೊಂಡ್ರೆ ಒಂಥರ. ನನ್ನ ಹೊಟ್ಟೆ ಎಷ್ಟು ದಪ್ಪ ಆಗಿತ್ತು ಅಂತ ಹೇಳಿದ್ರೆ ಆ ನಮೂನೆ ಆಗ್ಬಿಟ್ಟಿತ್ತು ರೀ. ಹೆದರಿ ಬಿಟ್ಟಿದ್ದೆ ನಾನು. ಹೆದರಿ ನಾನು ರಾತ್ರಿ ಅಳೋದೆಲ್ಲ ನೋಡಿದ್ರಂದ್ರೆ ಆರಿಫ ನನಗೆ ಭಾಳ ಬೇಜಾರು ಮಾಡ್ಕೊಂಡ್ರಿ ಆರಿಫನು ರೀ. ಯಾಕೆ ಹಂಗೆ ಆಕತ್ತಿತ್ತಮ್ಮ ನಿನಗೆ ಅಂತ ಅಂತ. ಮತ್ತೆ ಅಲ್ಲಿ ಹೋಗಿ ಇದನ್ನು ತಗೋರಿ, ಕಡಿಮೆ ಆಕೈತಿ, ಏನು ಟೆನ್ಷನ್ ತೊಗೋಬೇಡ್ರಿ, ಏನಾಗಿಲ್ಲ ನಿಮ್ಗೆ, ಹೆದ್ರಾಕೆ ಹೋಗಬೇಡ್ರಿ, ಕಡಿಮೆ ಆಕೈತಿ ಅಂತ ಹೇಳಿದ್ರಿ. ನಿನ್ನೆ ರಾತ್ರಿ ಒಮ್ಮೆ ತೊಗೊಂಡಿನಿ, ಇವತ್ತು ಬೆಳಗ್ಗೆ ಒಮ್ಮೆ ತೊಗೊಂಡೀನಿ ರೀ. ಪರವಾಗಿಲ್ಲ ರೀ, ಪಾಗಲ್ಗೆ ಸ್ವಲ್ಪ ಕಡಿಮೆ ಅನ್ಸೈತೆ ರೀ. ಅಷ್ಟು ನನಗೆ ನೋವು ಬರಾಕತ್ತಿಲ್ಲ ರೀ, ಅಷ್ಟು ತೇಕಾಗದಂಗೆ ಆಕತ್ತಿಲ್ಲ ರೀ, ಕಡಿಮೆ ಅನ್ಸೈತೆ ಸ್ವಲ್ಪ. ದೇವ್ರ ಇಷ್ಟರೊಳಗೆ ನನಗೆ ಹೋಳು ಮಾಡಿದ್ರೆ ಸಾಕಾಗೈತ್ರಿಪ್ಪ, ಕಡಿಮೆ ಮಾಡಿದ್ರೆ ಸಾಕಾಗೈತ್ರಿ. ಈ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಆರಿಪ್ಪ, ಹಾಲು ಬಿಸಿ ಇಟ್ಟೆನ ನಂಗೊಂದು ಕೊಡ್ಬೇಕಾಯ್ತಮ್ಮ, ಒಂದು ಈಟ ಸಕ್ಕರೆ ಹಾಕಿ. ನಮ್ಮ ಬಾಬಾ ಬಂದಾರ್ರಿ, ಚಹಾ ಕೊಟ್ರಿ. ಒಬ್ಬರ ಬಂದ್ರಿ, ನೇಜ್ ಬಂದಿಲ್ಲನ್ರಿ ಇವತ್ತು?
ಇಲ್ಲ ಇಲ್ಲ.
ಹ್ಞೂ, ಏನು ಹಾಕತ್ತವ್ರಿ?
ಸಂಘದ ಪ್ರಚಾರ ಮಾಡಕ್.
ಕೈ ಕಾಲು ಹಿಡಾಕತ್ತವ್ರಿ?
ಹ್ಞೂ, ರೊಕ್ಕ ಇಲ್ಲ ಅದಕ್ಕೆ.
ರೊಕ್ಕ ಇಲ್ಲದ ಕೈ ಕಾಲು ಹಿಡಾಕತ್ತಾವ ಅಂತೀರಿ ಅವ್ರಿಗೆ. ಅಮ್ಮ ಎದ್ರನಿಲ್ರಿನ? ಎದ್ರನ್ರಿ. ಮೀನಾ ತೊಗೊಂಬಂದಾರಿ ಪಾಪ. ಬೆಳಗ್ಗೆ ಹೋಗಿ ನಸನೆ ಹೋಗಿ ಮೀನಾ ತೊಗೊಂಬಂದು ಇಟ್ಟು ಮಕ್ಕಂದಾರಿ. ಮತ್ತೆ ವಾಪಸ್ ರೀ ಅವ್ರು. ನಿದ್ದು ಬಂದ್ಬಿಟ್ಟೈತ್ರಿ ಅವ್ರಿಗೆ. ಮತ್ತೆ ಮಾಡಕ್ಕೆ ಹೋದಾರಿ ಅವ್ರು.
ಸುಲ್ತಾನ್ ಬಂದರಲ್ಲಿ ಒಂದು ಹನಿ ಕೊಡಮ್ಮ ಹಾಲು ನನಗೆ. ಅದು ಚಹಾ ಬೇಡಮ್ಮ ನನಗೆ, ಚಹಾ ಕುಡಿದು ಬಿಟ್ಬಿಟ್ಟು. ಬೆಲ್ಲ ಹಾಕು, ಬೆಲ್ಲ, ಬೆಲ್ಲದ ಚಲೋ ಅಂತ. ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಡು. ಅಲ್ಲಿ ತೊಗೊಂಬಂದು ಒಂದು ಡಬ್ಬಿ ಒಳಗೆ ಇಟ್ಕೊಂಡ್ಬಿಡು ಬೆಲ್ಲ. ನಾನು ನಿನ್ನೆ ಇವನ್ನ ಗೋಧಿನ, ಪಾಲಿಶ್ ಗೋಧಿನ ರೀ ಇವು.
ಗೋಧಿನ ಮಮ್ಮಿ ಅವು?
ಹಾಂ, ಗೋಧಿ ಇವು.
ನಾ ಉದ್ದಿಬೇಳೆ ತಗೊಂಡೆ.
ಏ ಅಲ್ಲ, ಗೋಧಿ ಚಲೋ ನೆಂದ್ಬಿಟ್ಟ ನೋಡ್ರಿ ಈಗ. ಏನು ಒಂದು ಎರಡು ಸಿಟಿ ಮಾಡಿಸ್ಕೊಂಬಿಡನ್ರಿ. ಗೋಧಿ ಹುಗ್ಗಿ ಉಣ್ಣಂಗೆ ಆಗೈತ್ರಿ ಯಾಕ ಬಾಯಿ ಕೆಟ್ಟಂಗಾಗಿ. ಹಾಗಾಗಿ ನಮ್ಮ ಮಾರಿಪ್ಪ 3 ದಿನ ಆಗಿತ್ತು ಹೇಳಕತ್ ನಾನು, ನಂಗೆ ನೆನಪಾಗಕೈತಿಲ್ಲ ಅವು ಹಾಕಕ್ಕೆ.
ನೀನ ಹಾಕಿದ್ದೇನೆ ಮತ್ತೆ?
ಹ್ಞೂ, ಹಾಕಿ ನೋಡುವ. ಒಂದೆರಡು ಕಡ್ಲಿ ಬೇಳೆ ಒಂದೆರಡು ಕೊಡಂದ್ರೆ ಕಡ್ಲಿ ಬೇಳೆ ಹಾಕ್ಬೇಕು, ಚಲೋ ಆಕೈತಿ.
ಆಯ್ತು.
ಹ್ಞೂ, ಒಂದೆರಡು ಕಡ್ಲಿ ಬೇಳೆ ತಂಬ. ಈಗ ಇವನ್ನ ಕಡ್ಲಿ ಬೇಳೆ ಒಂದೆರಡು ತೊಳೆದು ಹಾಕೊಂಬಿಡನ್ರಿ ಅದ್ರೊಳಗೆ. ಹ್ಞೂ, ಈಗ ಇದು ಹಾಕನ್ರಿ, ನೀರು ಹಾಕೊಳ್ಳನ್ರಿ ಇದಕ್ಕೆ. ನೀರು ಹಾಕಿ ಒಂದೆರಡು ವಿಜಿಲ್ ಮಾಡಿಸ್ಬಿಡನ್ರಿ ಈಗ. ನಾನು ನೋಡ್ಕೊಂತಿರ್ತಾನೆ ಕಣ್ಣು ಒಳಗೆ ರೀ.
ಮತ್ ಕೆಲಸ ಮಾಡಾಕ ಹಚ್ಚಿರಿಗೆ.
ಮಾಡಿ ಮಾಡು, ಏನಾತು?
ಕೈಯಾಗ ಒಂದ್ ಟವಾಲ್ ಕೊಟ್ಟೆ.
ನೋಡಮ್ಮ.
ಹೌದು.
ಹ್ಞೂ, ಒರ್ಸಾಕತ್ತಾನ್ರಿ. ಸ್ವಲ್ಪ ಸ್ವಲ್ಪ ಖಾರ ಪುಡಿ ನೀರು ಕೊಡ್ಬೇಕಾಯ್ತಲ್ಲ ಯಾರಿಪ್ಪ.
ನಾವ ಬರ್ತೈತ ಮನಿ ಕಡೆ.
ನೀವ ಬರ್ತೀರಾ ಮನೆ ಕಡೆ? ನೋಡಮ್ಮ.
ಮತ್ತ್ ಸಬ್ಕಾತ್ ಪುಡಿ ನೀರು ಕೊಟ್ರೆ ಎದಕ್ ಬೇಕು?
ತಾನ ಬರ್ತಾನಂತ್ರಿ ಮನೆ ಕಡೆ ರೀ. ಹೋಗ್ಬಿಡ್ತೀನಿ ಅಂದೇನ ಏನ? ಹೋಗ್ಬಿಡ್ತೀನಿ ಅಂದೆ. ಏ ಬಿಸ್ಕೆಟ್ ತೊಗೊಂಬಂದಿಟ್ಟಿದ್ದೀನ.
ಮತ್ ಸಬ್ಕಾರ ನೀರು ಕೊಟ್ರೆ.
ಚಾಪ ಕುಡಿ ಅಂತಂತಡಿ.
ಮತ್ ಮಾರಿ ಪಟ್ ಪಟೆ.
ಹಾಂ, ಮತ್ತು ಎಲ್ಲರೂ ಕೇಳಾಕತ್ತೀರಿ ಗೋಲ್ಡ್ ಸಾರಿ ರೇಟ್ ಎಷ್ಟು, ರೇಟ್ ಎಷ್ಟು ಅಂತ ಹೇಳಂದು. ಸ್ವಲ್ಪ ಇವತ್ತು ಇಲ್ಲಿ ಒಂದು ಕಡೆ ಹೋಗೋದೈತ್ರಿ, ನಾವು ಕೊರಿಯರ್ ಕೇಳ್ಕೊಂಬರೋದು. ಅದೊಂದು ಸ್ವಲ್ಪ ಕೇಳ್ಕೊಂಬರ್ತೀವಿ ಹೋಗಿ. ಸ್ವಲ್ಪ ಇದೆಲ್ಲ ಅಡುಗೆ ಅದು ಮಾಡಿಟ್ಟು ಹೋಗ್ಬೇಕಂತ ಹೇಳಂದು ಕುತ್ಕೊಂಡಿರಿ. ಅದು ಹೋಗಿ ಬಂದ ನಂತರ ನಾನು ಹೇಳ್ತೀನಂತ್ರಿ. ಅಷ್ಟಾಗಿ ಆರಿಫ ಹೇಳಾಕತ್ತಾಳ್ರಿ ಈಗ ವಾಟ್ಸಪ್ ನಂಬರ್ ಯಾರ ಕಡೆ ಐತೆ ನೋಡ್ರಿ, ಅವ್ರ ಕಡೆ ಇದ್ದವ್ರ ಕಡೆ ಹೇಳಾಕತ್ತಾಳ್ರಿ ಈಗ ಆರಿಫ ರೀ. ನೋಡೋಣ, ನಾನೇಂದೆ ಮತ್ತು ಅಲ್ಲಿ ಒಂದು ಸ್ವಲ್ಪ ಹೋಗ್ಬರ ಅಂತಡಿಮ್ಮ ಅಂತಂದು ಹೇಳಾಕತ್ತೀನಿ ರೀ ಆಕಿಗೆ. ಯಾಕಂದ್ರೆ ಎಲ್ಲ ಸೀರೆನೂ ಸೇಲ್ ಆಗ್ಬಿಟ್ಟವ್ರಿ ನಮ್ಮ ತೊಗೊಂಬಂದಿದ್ದು ಸೀರೆಗಳು ರೀ. ಈಗ ಅವನು ಪಟ ಪಟ ಪ್ಯಾಕ್ ಮಾಡೋದು ಕಳ್ಸೋದು ಅಷ್ಟೇ ಉಳಿದೈತ್ರಿ ನಮ್ಮ ಕೆಲಸ ರೀ. ಆದ್ರೆ ನಮ್ಗೊಂದು ಸ್ವಲ್ಪ ನಿನ್ನೆ ನಮ್ಮ ಬಾಬಾ ಹೇಳಿದ್ರಲ್ರಿ, ಬಂದು ಕೊರಿಯರ್ಗೆಲ್ಲ ಕೊರಿಯರ್ ಮಾಡೋರಿಗೆ ಫೋನ್ ಹಚ್ಚಿದ್ರಿ ಅವರು, ಮತ್ತೆ ಅಲ್ಲಿ ಬರ್ರಿ ಅಂತಂದು ಹೇಳ್ಯಾರ ಅವರು. ಅದಕ್ಕೆ ಇವತ್ತು ಹೋಗ್ತೀನಿ ರೀ ಆರಿಫ ನಾನು ಕೂಡ ಹೋಗಿ ಕೇಳ್ಕೊಂಬಂದು ಆಮೇಲೆ ನಿಮ್ಗೆ ಯಾವ್ಯಾವ ಕಲರ್ ಬೇಕಾಗಂತ ಹೇಳ್ತೀರಲ್ಲ, ವಾಟ್ಸಪ್ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕುವಂತಂತ್ರಿ. ಆ ಕಲರಿನ ನಾವು ನಿಮ್ಗೆ ಇದು ಆನ್ಲೈನ್ ಮುಖಾಂತರ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ ಅಂತ್ರಿ ಅವನು. ಈಗ ಇಲ್ಲಿ ಗೋಧಿ ಒಂದು ಎರಡು ಮೂರು ಸೀಟಿ ಮಾಡಿಸಿದ್ದೆ ರೀ, ಕುದ್ದಿದ್ದಿಲ್ಲ ಅವು. ಅದಕ್ಕೆ ಮತ್ತೆ ಕೆಳಗೆ ಇಳಿಸೀನಿ ರೀ. ಇದು ಮತ್ತೊಂದು ಮೂರು ನಾಲ್ಕು ಸೀಟಿ ಮಾಡ್ಸೀನಿ ರೀ. ಸೀಟಿ ಮಾಡಿಸಿ ಕೆಳಗೆ ಇಳಿಸೀನಿ. ಅದು ಕುದ್ದಿದ್ವು ಅಂತ ಹೇಳಿದ್ರೆ ಸ್ವಲ್ಪ ಸೂಪರ್ ಆದಂಥ ಗೋಧಿ ಹುಗ್ಗಿ ಮಾಡ್ಕೊಂಬಿಡನ್ರಿ. ನಮಗೆ ನೋಡ್ರಿ ಗೋಧಿ ಈ ಥರ ಕುದ್ದವೇನ್ರಿಪ್ಪ. ಏ ಕುದ್ದವ್ರಿ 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 ಸಾಕು. ಮತ್ತು ಭಾಳ ಹಣ್ಣಾಗ ಕುದಿಸ್ಬೇಕನ್ರಿ ಹೆಂಗರಿಪ್ಪ ಇವು? ನೋಡ್ಬೇಕು, ಮಗಚ್ಬೇಕೇನ್ರಿ ಅದು? ಮಗಚಿದ್ರೆ ಚಲೋ ಆಕೈತಿ ಏನೈತಿ ನೋಡ್ಬೇಕು. ನೋಡಂತ ಮಗಚಿ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ, ನಾನು ಮಗಚಿದೆ ಅದನ್ನು. ಅದ್ರ ಕುದ್ದವ್ರಿ ಅವು, ಕುದ್ದವು ಭಾಳ ಇದಾದಂಗೆ ಆಗೋದು ಬೇಡ, ಸ್ವಲ್ಪ ಇಷ್ಟಿಷ್ಟು ಇರಲಿ ಅಂತ ಅಂದು ನಾನು ಬಿಟ್ಟೆ ರೀ. ಈಗಿದ್ರೆ ಏನು ಮಾಡೋಣಪ್ಪ ಅಂದ್ರೆ ಕುದಿಯಕ್ಕೆ ಇಟ್ಬಿಡನ್ರಿ ಬೆಲ್ಲ ಹಾಕಿ.
ಇಲ್ಲಿ ನೋಡ್ರಿ, ನಾನು ಬೆಲ್ಲ ಹಾಕಿದ್ದೆ ರೀ. ಬೆಲ್ಲ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ರೀ. ಆಯ್ತು ರೀ. ಸ್ವಲ್ಪ ಬೆಲ್ಲ ಕರಗಲ್ರಿ ಇದು. ತಳ ಹಿಡ್ದಿದ್ದು ನೋಡ್ರಿ. 2 ಏಲಕ್ಕಿ ಕಾಯಿ, ಒಂದು ಅರ್ಧ ಇಂಚಿನಷ್ಟು ಒಣ ಶುಂಠಿ ರೀ. ಇದನ್ನು ಪುಡಿ ಮಾಡಿ ಹಾಕೊಂಬಿಡೋಣ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಏಲಕ್ಕಿ ಕಾಯ್ದು ಆಮೇಲೆ ಕಡೆ ಒಣ ಶುಂಠಿ ಪುಡಿ ಹಾಕೊಂಬಿಡೋಣ ರೀ. ಈಗ ಸ್ವಲ್ಪ ಒಣ ಕೊಬ್ಬರಿ ಸೂಸ್ಲ ಹಾಕೊಳ್ಳೋಣ ಅದಕ್ಕೆ. ಸ್ವಲ್ಪ ರೀ ತಳ ಹಿಡಿದಿದ್ರಿ, ಸ್ವಲ್ಪ ಆಡ್ಬೇಕು ರೀ. ನೋಡಿರಿ, ಅದೇ ತಳ ಹಿಡಿದು ಬಿಡೋದ್ರಿ. ಹಿಂಗೆ ಕೈ ಆಡ್ಕೊತಾನೆ ಇರ್ಬೇಕಲ್ಲ. ಸಣ್ಣ ಇಟ್ಟೀನಿ ರೀ, ಮತ್ತು ನಾನು ಉರಿ ಜೋರು ಇಟ್ಟಿಲ್ಲ ಏನಿಲ್ಲ. ಸ್ವಲ್ಪ ಗೋಡಂಬಿ, ಆಮೇಲೆ ಬಾದಾಮಿ ಇದ್ವು ರೀ, ಅವನ್ನ ಸ್ವಲ್ಪ ಕಟ್ ಮಾಡಿದೆ. ಈಗ ತುಪ್ಪದೊಳಗೆ ಹುರಿದು ಹಾಕಿದ್ರೆ ಆತಂತ ಹೇಳಂದು. ನೋಡಿ, ತುಪ್ಪ ಕಾಯ್ಕಿಟ್ಟೀನಿ ರೀ. ಇವು ಸ್ವಲ್ಪ ಹಾಕೊಂಬಿಡ್ರಿ ಡ್ರೈ ಫ್ರೂಟ್ಸ್ ರೀ. ಹಾಕೊಂಡು ಚಲೋ ಹೊತ್ನ್ಯಾಗ ಫ್ರೈ ಮಾಡಿ ಹಾಕೊಂಡ್ಬಿಟ್ವಿ ಅಂತ ಹೇಳಿದ್ರೆ ಮಸ್ತ್ ಆಗುತ್ತೆ ರೀ ಗೋಧಿ ಹುಗ್ಗಿ. ಇಷ್ಟು ಇದು ಆದ್ರೆ ಸಾಕು. ಈಗ ಏನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಹಾಕೊಂಬಿಡೋಣ. ಪ್ಯಾಕ್ ಮಾಡಿದ್ದೆ ರೀ, ಈಗ ಒಂದು ಸ್ವಲ್ಪ ಇಟ್ಟಿದ್ದೆ. ನೋಡಿರಿ, ಗೋಧಿ ಹುಗ್ಗಿ ಸೂಪರಾಗಿ ರೆಡಿ ಐತಿ. ಇದ್ರಾಗ ಹಾಲು ಹಾಕಿದ್ರೆ ನಡಿತೈತೆ ರೀ. ಆದ್ರೆ ಇದು ನೋಡಿರಿ, ಇದು ಇಷ್ಟು ಹಿಂಗಾಗೈತೆ ರೀ. ಹಾಗಾಗಿ ಬ್ಯಾಡ ಹಾಲು ಹಾಕೋದು. ನಾವು ಹಾಕ್ಕೊಂಡು ಬೇಕಂದ್ರೆ ಬೇಕಂದ್ರೆ ಹಾಕ್ಕೊಂಡು ಉಣಲ್ರ ಹಾಲು ಮೇಲೆ ಅಂತಂದು ಹಾಕಲಿಲ್ಲ ರೀ ನಾ ಇದ್ರೊಳಗೆ. ಇಷ್ಟ ಮಾಡಿಬಿಟ್ಟೆ ಸಿಂಪಲಾಗಿ ಗೋಧಿ ಹುಗ್ಗಿ. ಯಾಕೋ ಬಾಯಿ ಒಂಥರ ಆಗಿತ್ತಲ್ಲ ರೀ, ಹಾಗಾಗಿ ಸ್ವಲ್ಪ ಜೀವ ಬಗಸ್ತ್ರಿ. ಮತ್ತು ಗೋಧಿನೇ ಇದ್ವಾ ಒಂದಿಷ್ಟು ಮನೆಯೊಳಗೆ ರೀ, ಹಾಗಾಗಿ ಮಾಡಿ ಗೋಧಿ ಹುಗ್ಗಿ ಮಾಡೀವಿ ಅಂತಂದ್ರೆ ಇದು ಬದ್ನಿಕಾಯಿ ಪಲ್ಯ ಇರಲ್ಲ ಅಂತಂದ್ರೆ ಹೆಂಗೆ ರೀ? ಬದ್ನಿಕಾಯಿ ಪಲ್ಯ ಬೇಕಲ್ಲ, ಹಾಗಾಗಿ ಬದ್ನಿಕಾಯಿ ಪಲ್ಯ ಮಾಡ್ಕೊಂಬಿಡೋಣ ಸ್ವಲ್ಪ ಗುರಾಳ್ ಪುಡಿ ಹಾಕಿ. ಇದು ಅಮ್ಮಾಗ ರೀ, ಇದು ಹುಬ್ಳಿ ಹೋಗಾರಂತ್ರಿ ಅವರು. ನಮ್ಮ ಸುಮನಾರು ಫೋನ್ ಹಚ್ಚಿದ್ರಂತ್ರಿ, ಹುಬ್ಳಿ ಹೋಗೋಣಮ್ಮ ಅಂತಂದು. ಹಾಗಾಗಿ ಹುಬ್ಳಿ ಹೋಗ್ತೀನಿ ನೋಡೋಣ ಅಂತಂದ್ರೆ ಇದು ಗೋಧಿ ಹುಗ್ಗಿ ಉಂಡು ಹೋಗಲ್ರಕಂತ ಅಂದ. ಅಮ್ಮ ಹೇಳಮ್ಮ, ಗೋಧಿ ಹುಗ್ಗಿ ರೀ
ಯಾಕ?
ತಗೋರಮ್ಮ. ಗೋಧಿ ಹುಗ್ಗಿ ಮಾಡಿ ನೋಡ್ರಿ. ಮತ್ತು ಹುಬ್ಳಿ ಹೋಗ್ತೀನಿ ಅಂದ್ರಲ್ರಿ ನೀವು ಈಗ, ಅದಕ್ಕೆ ಮತ್ತೆ ಹಾಕ್ಕೊಂಬಂದೆ ನಾನು, ಆರಿಟ್ಟಿದ್ದೆ.
ಹ್ಞೂ. ಹ್ಞೂ.
ಇನ್ನೂ ಸುಡ್ದೈತಿ ಏನು ನೋಡ್ರಿಪ್ಪ.
ಏ ಸುಡ್ತೈತಿ ಇನ್ನು.
ಸುಡ್ದೈತೇನ್ರಿ ಇನ್ನು?
ಹ್ಞೂ. ಇದು
ಹಾಲು ಹಾಕ್ಲೇನ್ರಿ ಒಂದನಿ ರೀ?
ಈಗ ತಡಿ ನೋಡ್ತೀನಿ. ಬಿಸ್ಮಿಲ್ಲ. ಹ್ಞೂ, ಮಸ್ತ್ ಆಗೈತೆ ನೋಡುವ ಗೋಧಿ ಹುಗ್ಗಿ.
ಹ್ಞೂ.
ಮಗಚಿ ಒಂದಿಷ್ಟು ಗೋಧಿ ಹುಗ್ಗಿ, ಒಂದಿಷ್ಟು ಕೋಸಂಬರಿ, ಹಪ್ಪಳ, ಸ್ಯಾಂಡ್ಗಿ, ಕರದ ಮೆಣಸಿನ್ಕಾಯಿ, ಬದ್ನಿಕಾಯಿ ಪಲ್ಯವು.
ಹ್ಞೂ. ಹ್ಞೂ. ಹ್ಞೂ.
ಬಾಳೆ ಎಲೆಯಾಗ ಇಟ್ಕೊಂಡು ಉಣ್ಣಾಕತ್ತಿದ್ರೆ ಏನು ಹೇಳಿ ನೀನು ಮುಂದೆ ಹೇಳ್ತಾನೆ.
<laughs> ಹೇಳಬಾರ್ದು ತಗೋರಿ, ಬಾಯಾಗ ನೀರು ನೀರು ಬರತ್ತರಿ.
ಹಾಂ ಹ್ಞೂ. ಅಷ್ಟ ಇದು ನೋಡು.
ಹ್ಞೂ, ಹೌದಮ್ಮ.
ಗೋಧಿ ಹುಗ್ಗಿ ಯಾವಾಗ ಎಲ್ಲಿವೆ 2-2 ಕೆಜಿ 3-3 ಕೆಜಿ ಬೆಲ್ಲದ ಮಾಡ್ತಿದ್ವಿ.
ಮಳೆ ಬರಾಕತ್ತ ಅಂತಂದಾರಿಪ್ಪ, ಅರಿಬಿ ಅಷ್ಟು ತೊಗೊಂಬಂದಿಟ್ಲ್ರಿಪ್ಪ ಇಲ್ಲಿ.
ಹ್ಞೂ.
ಹ್ಞೂ, ನೋಡ್ರಿ ಮಳೆ ಇವತ್ತು ಹತ್ತೆ ಬಿಡತ್ರಿ ಮತ್ತೆ ಪೂರ ಮಗ್ರನ ಐತೆ.
ಹೌದಾ?
ಹ್ಞೂ ರೀ.
ಹಾಕ್ಲಿ ಹಾಕ್ಲಿ.
ಚಲೋ ಐತಿದಿಲ್ರಿ.
ಹ್ಞೂ, ಚಲೋ.
ಇಲ್ಲಿ ನೋಡ್ರಿ, ನಾವೀಗ ರೆಡಿ ಆದೀವಿ ರೀ. ನಮ್ಮ ಆರಿಪನ ರೆಡಿ ಆದ್ಲ. ನಾವಂತೂ ಯಾರಿಗೂ ಇನ್ನೂ ಸೀರೆ ತೋರಿಸಿವಿ, ಎಲ್ಲರೂ ಸೆಲೆಕ್ಟ್ ಮಾಡ್ಯಾರಿ. ಯಾರಿಗೂ ರೊಕ್ಕ ನಾವಂತೂ ಹಾಕಿಸ್ಕೊಂಡಿಲ್ರಿ. ನಮಗೆ ಹೇಳಲಾರ್ದನ ಹಾಕಿದ್ರಂದ್ರೆ ದತ್ತಮ್ಮರೊಬ್ರ ರೀ, ಅವ್ರು ಹಾಕಿಬಿಟ್ರಿ. ಎಲ್ಲಿ ಹೋಗಂಗಿಲ್ರಿ. ನಿಮ್ಮ ಕಡೆ ಇತ್ತು ಅಂದ್ರೆ ಇರಲಿ, ನಿಮ್ಗೆ ಯಾವಾಗ ಆಗುತ್ತಾ ನೋಡ್ರಿ, ಅದೆಲ್ಲ ಕರೆಕ್ಟಾಗಿ ನಿಮ್ಗೆ ಕಳ್ಸಂಗೆ ಆವಾಗ ನನಗೆ ಹಾಕೊಂತೀನಿ ಅಂತಂದು ಅವರೊಬ್ರು ನನಗೆ ದುಡ್ಡು ಹಾಕಿದ್ರೆ ನಾವು ಯಾರ ಕಡೆನೂ ದುಡ್ಡು ಇಸ್ಕೊಂಡಿಲ್ಲ. ಯಾಕಂದ್ರೆ ಒಬ್ರು ಕಮೆಂಟ್ ಮಾಡ್ಯಾರ ನೋಡ್ರಿ, ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಸೀರೆ ಹಂಗೆ ಇಟ್ಕೊಂಡು ಕುತ್ಕೊಂಡ್ಬಿಟ್ರಲ್ಲ ಅಂತ ಹೇಳಂದು. ಇಲ್ಲ ರೀ, ನಾವು ಯಾರ ಕಡೆನೂ ದುಡ್ಡು ಇಸ್ಕೊಂಡಿಲ್ಲ ರೀ. ಕನ್ಫ್ಯೂಸ್ ಹಾಕೋಬೇಡ್ರಿ. ಯಾಕಂದ್ರೆ ನಾವೇ ಬೇಡ ಅಂತ ಹೇಳ್ಬಿಟ್ಟಿವ್ರಿ. ನಮ್ದು ಅದೆಲ್ಲ ನಾವೀಗ ನಿಮ್ಗೆ ಸೀರೆ ಕಳ್ಸಂಗೆ ಆಗಾಕತೈತಿ ಅಂತಂದಾಗ ನಮಗೆ ದುಡ್ಡು ಹಾಕೊಂತೈತ್ರಿ, ನಾವು ನಿಮ್ಗೆ ಪಾರ್ಸಲ್ ಕಳಿಸ್ತೀವಿ ರೀ. ಈಗ ಅದ್ರ ಸಂಬಂಧನ ಹೋಗಾಕತ್ತೀವಿ. ಅವ್ರದ್ದು ಸೀರೆ ಇಟ್ಕೊಂಡು ಹೋಗೋಣ ರೀಪ?
ಹಾಂ.
ಅವ್ರಿಗೆ ದತ್ತಂಬರಿ ಕಳ್ಸೋ ಸೀರೆ ಇಟ್ಕೊಂಡು ಹೋಗೋಣ. ಅವರು ಇಂಥದ್ರೊಳಗೆ ಹೇಳಿದ್ರಿ, ನಿಮ್ಗೆ ಯಾವ್ದು ಚಂದ ಕಾಣ್ತದೆ ನೋಡ್ರಿ ಅದನ್ನ ತೊಗೊಂಬರ್ರಿ ಅಂತ ಹೇಳಿದ್ರೆ, ಆರಿಫ್ ಏನಂದ್ಲ, ಅಮ್ಮ ಇದನ್ನ ತೊಗೊಳೋಣ ಅಂತಂದ್ಲ. ಹ್ಞೂ ಅಮ್ಮ ಅಂತ ಹೇಳಿದೆ. ನಾವೀಗ ಎಲ್ಲಿ ಬಂದ್ವಿ ಅಂತ ನೋಡ್ರಿ, ಉಣಕಲ್ ಕೆರೆ ಬಂದಿರಿ ನಾವು. ಉಣಕಲ್ ಕೆರೆ ಕಡೆ ರೀ. ನೀರು ನೋಡ್ರಿ ಡುಮ್ ಕೊಡಾಕತೈತ್ರಿ.
ಭಾಳ ನೀರದವ.
ಇವಾಗ ಗಾಡಿ ಅಂಕರ್ ಜಗ್ಗ ಓಡಾಡ್ತಾವ್ರಿಪ್ಪ ಇಲ್ಲಿ. ಎದಿ ಡಬ ಡಬ ಅಂತ ಬಡ್ಕೊಳಕತ್ರಿ ತಾಟ ಅವ್ರಿಗೆ ಅಂದ್ರೆ ನನಗಂತ.
ಚಲೋ.
ನಾವು ಈಗ ಉಣಕಲ್ ಕೆರೆ ಬಂದಿದ್ದೀರಿಪ್ಪ. ಬಂದಿಲ್ಲ ಅನ್ನೋದು ನಾನು ಬಂದೈತೆ ಅಂತ ತಿಳ್ಕೊಂಬಿಟ್ಟಿನಿ. ಏನು ಮಾಡೋದ್ರಿ, ಬೇಜಾರ್ದಂಗೆ ಆಕತೈತ್ರಿ. ಹಾಗಾಗಿ ಹೋಗ್ಯಾರ ಬರಂಬಾರ್ಬಾ ಅಂತ ಬಂದಿರಿ ನಾವು. ನೋಡ್ರಿ, ಅಲ್ಲೇ ಮಂದಿ ಬಂದ ಬಿಟ್ರಿ. ಅಲ್ಲಿ ಟಿಕೆಟ್ ತೊಗೋಬೇಕ್ರಿ, ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬೇಕ್ರಿ. ಇಲ್ಲಿ ಟಿಕೆಟ್ 10 ರೂಪಾಯಿ ಐತ್ರಿ. ಇಲ್ಲಿ 10 ರೂಪಾಯಿ ಟಿಕೆಟ್ ತೊಗೊಂಡು ಒಳಗೆ ಹೋಗೋದ್ರಿ.
ಬಾ ಮಮ್ಮಿ.
ಬಂದಿರಿ ನಾವು ಇಲ್ಲಿ ಒಳಗೆ ಒಂದು ಬಾಟ್ಲಿ ನೀರು ಇಟ್ಕೊಂಬಂದಿರಪ್ಪ ನಾವು. ಭಾಳ ತೆಗಿತ ಮನೆ ಬಿಟ್ಟು ಹೇಳಿದ್ನಲ್ರಿ, ಕೆಲಸ ಇತ್ತು ಅಂತ ಅದು ಇದನ್ನ ಅವ್ರ ಸೀರೆ ಆರ್ಡ್ರ್ ಇದನ್ನ ಕೊಟ್ಟಿರಿ, ಕೊರಿಯರ್ ಮಾಡಿದ್ರಿ. ಕಲಕ ಆರ್ಡ್ರ್ ತೋರ್ಸಾಕತ್ತೀನಿ ನಾನು. ಅದನ್ನ ಆರ್ಡ್ರ್ ಮಾಡಿದ್ರಿ ಅವ್ರದ್ದು ಮಾಡಿ. ರಿಪೈ ನಂದು ಇವಾಗ ದೂರ ಆತ್ರಿ ಅಲ್ಲಿದ್ದ ಮತ್ತೆ ಇಲ್ಲಿ ಮಟ್ಟ ನಡ್ಕೊಂತ ಬರೋ ಮಟ್ಟ ಅಂದ್ರೆ ಬಾಯ್ ಹರಾಕತ್ರಿ. ಹಂಗಾಗಿ ಏನ್ರ ಬಾದಾಮಿ ಹಾಲು ಐತಿನ, ಸ್ವಲ್ಪ ಕುಡಿದ್ರ ಕುಡಿಯಂ ಬರ್ಬಾ.
ಬಾ, ತಣ್ಣೀರು ಕುಡಿ.
ಹ್ಞೂ, ಇಲ್ಲೇ ಕ್ಯಾಂಟೀನ್ ಐತ್ರಿ ಇಲ್ಲಿ.
ಬಾದಾಮಿ ಹಾಲೇನು ಚಲೋ ಇರಲ್ಲ.
ಹಾಂ, ನಾನಿದು ಬಾದಾಮಿ ಹಾಲು ಕುಡ್ದಿರಿ. ಆರಿಫ ಇಲ್ಲಿ ಇದನ್ನ ತಿನ್ನಾಕತ್ತಾಟ ನೋಡಲ್ಲ ಸರಿ. ಗೋಧಿ ಗಿಂಡು ಬಂದಿಲ್ಲ ಖರೆ ಹೇಳ,
ಬಂದಿದ್ದೆ.
ಚಲೋ ಆಗಿತ್ತಾ? ಹ್ಞೂ, ಆದ್ರೆ ಅಡ್ಡಿ ಅಡ್ಡಾಡಿ ಸುಸ್ತಾಗ್ಬಿಡ್ತಲ್ರಿ. ಮತ್ತು ಅದು ಏಟು ಗೋಧಿ ಹುಗ್ಗಿ ಇದಾಗ್ಬೇಕ್ರಿ ಹೊಟ್ಟೆ ತುಂಬಕ್ಕೆ ಆಕಿಗೆ. ನಾನು ಉಂಡು ಬಂದಿರಿಪ್ಪ, ಗೋಧಿ ಹುಗ್ಗಿ ಉಂಡಿದ್ದೆ ಬೆಳಿಗ್ಗೆ. ಅರ್ಶಿ ಈಕೆ ಪಲಾವ್ ಮಾಡಿದ್ಲಲ್ಲ ರಾಶಿಪ ಕಟ್ಟಕ್ಕೆ, ಅದ್ರಾಗಿಂದ ಒಂದು ಇಡ್ ಉಂಡು ಗುಳಿಗೆ ತೊಗೊಂಡಿದ್ದೆ.
ಗೋಧಿಗೆ ಮಸ್ತ್ ಆಗಿತ್ತು ನಮಗೆ, ಚಲೋ ಆಗೈತಿ. ಇಲ್ಲಿ ಹೆಂಗೈತಿ ನೂಡಲ್ಸ್?
ಮಸ್ತ್.
ಏನಂತ ಹಾವಂತನ? ನಾನು ಆರೀಪ ಮನೆಗೆ ಹೋಗೋಣ ಬಾರ್ವಾ ಅಂದೆ ರೀ. ಆರೀಪ ಮತ್ತೆ ನೂಡಲ್ಸ್ ತಿನ್ನೋದಿತ್ತಲ್ರಿ, ಅದಕ್ಕೆ ಕರ್ಕೊಂಬಂದ್ಲೇನ್ರಿ. ಆಕೆ ಹೇಳಿದ್ದು, ಅಮ್ಮ ಒಂದು ಸ್ವಲ್ಪ ಚೇಂಜಸ್ ಆಕೈತಿ ಬಾ ಅಮ್ಮ ನಿನಗೆ ಅಂತ ಹೇಳಿ ಕರ್ಕೊಂಬಂದ್ರೆ, ನನಗೆ ಅನಿಸ್ತು ನನಗೇನು ಚೇಂಜಸ್ ಆಕೈತಿ ಅಂತ ಕರ್ಕೊಂಬಂದಿಲ್ಲ ಈಕಿ, ತಾ ನೂಡಲ್ಸ್ ತಿನ್ನಂಗಾಗಿರ್ಬೇಕು ಅದಕ್ಕೆ ಬಂದಾಳ ಅಂತ ಅನಿಸ್ತು.
ಇಲ್ವಾ, ನೀನು ಚೇಂಜಸ್ ಆಗಲಿ ಅಂತೇಳಿ ಇದು ಮಾಡೋದು.
ಹೌದನ, ಚಲೋ ಆಯ್ತು.
ಹ್ಞೂ. ನೀರು ನೋಡೋದು ಎಷ್ಟು ತುಂಬೈತಿ.
ನೀರು ನೋಡ್ರಿಪ್ಪ ಇಲ್ಲಿ ಹೆಂಗೆ ತುಂಬ ಕೂಡ ಆತೈತ್ರಿ ಕೆರೆ, ಭಾಳ ನೀರು ಬಂದೈತಿ ನೋಡ್ರಿ.
ವಾ, ಜಗ್ಗಿ ತುಂಬೈತವಾ. ಎಷ್ಟು ಆಳೈತಿ ಏನದು, ಎಷ್ಟು ಆಳೈತೇನು.
ಹ್ಞೂ ನೋಡ್ಲಿನ
ಹೆಂಗೆ
ಒಳಗೆ ಹೋಗಿ.
ಜಿಗಿದು.
ಹಾಂ
ಹ್ಞೂ.
ಇಲ್ಲಿ ಜೋಕಾಲಿ ಖಾಲಿ ಐತಿ ಬರ್ರಿಪ್ಪ, ನೋಡೋಣ ಸ್ವಲ್ಪ ಹೊತ್ತು ಕುಂದ್ರ ಸುಮ್ಮ.
ಅದು ಮುರ್ದೈತೆ ನೋಡಲ್ಲ,
ಎಲ್ಲಿ ಮುರಿದೈತಿ ಇವ?
ಅಲ್ಲಿ ಮುರ್ದೈತೆ ನೋಡಲ್ಲ. ಬಾ.
ನಿಂದ್ರತಿಲ್ಲ ತೂಗಾರ ಯಾರು
ನಾವು
ಅಂದ್ರೆ ಮಾಡಕ್ಕ
ಹೊರಗೆ ಬರ್ಬೇಕಂದ್ರ ನೀ ಎಲ್ಲ ಹೊಟ್ಟೆ ತುಂಬ ತಿನ್ಬೇಕು ಮಮ್ಮಿ, ಕಣ್ಣು ಹೊರಗೆ ಬರ್ಬೇಕಂದ್ರ.
ತಿನ್ಬೇಕಲ್ಲ. ಕಣ್ಣು ಹೊರಗೆ ಬರ್ಬೇಕಂದ್ರ ಏನ್ರ ತಿನ್ಬೇಕಾದ್ರೆ ತಿಂತೀನಲ್ಲ. ಏನು ನಿನ್ನ ಏನು ತಿನ್ಬೇಕು? ಗೋಧಿ ಹುಗ್ಗಿ ಉಂಡು ಬಂದ್ಯಾ, ಮತ್ತು ಅರ್ಶಿ ನೀನ ಪಲಾವ್ ಮಾಡಿದ್ದೇನೆ ಇವತ್ತು.
ಹ್ಞೂ.
ಹಾಂ, ಪಲಾವ್ ಮಾಡಿದ್ದೆ, ಪಲಾವ್ ತಿಂದು ಬಂದ್ಯಾ. ಆದ್ರೆ ಅವು ಕಣ್ಣು ಹೊರಗೆ ಬರೋಲ್ವ, ಏನು ಮಾಡ್ಬೇಕು? ಡಾಕ್ಟ್ರ್ ಹೇಳ್ತಾರ ಚಿಂತೆ ನಮ್ಮ ಕಡೆ ಔಷಧ ಇಲ್ರಿ ಅಂತಾರ.
ಹ್ಞೂ.
ಚಿಂತೆ ನಮ್ಮ ಕಡೆ ಔಷಧ ಇಲ್ರಿ, ಮತ್ತು ನೀವು ಚಿಂತೆ ಗಿಂತಿ ಮಾಡಾಕತ್ರ ಅಂದ್ರೆ ಮತ್ತು ಒಂದರಿಂದ ಒಂದರಿಂದ ಒಂದ್ರ ಹಂಗೆ ಜಡ್ ಚಲನ ಹಾಕೋ ನೋಡಿ ನಿಮ್ಗೆ ಅಂತಂದ್ರೆ ಏನು ಚಿಂತೆ ಬಿಡ್ರಿಪ್ಪ ಅಂತಂದು ಹೇಳಿ.
ಹ್ಞೂ.
ಏನು ಚಿಂತೆ ಮಾಡ್ದಲ್ರಿ, ಏನು ಉಪಯೋಗ ಐತೆ ಹೌದಿಲ್ಲ?
ಅದಂತ
ಮಾಡಿದೆ ಬಿಡು. ಮತ್ತು ನಾನು ಚಿಂತೆ ಒಂದು 2 ವಾರ ಭಾಳ ಚಿಂತೆ ಆಗ್ಬಿಟ್ಟತ್ರಿಪ್ಪ, ಯಾಕೋ ಏನೋ ಗೊತ್ತಿಲ್ಲ.
ಎದ್ರದ
ನಿಂದ
<laughs> ನಂದ ನಾ ಏನು ಮಾಡಿ ನೀವು ಅಂತದು
ಮಗಳದ್ದು ಮದ್ವೆ ಮಾಡೋದು ಮದ್ವೆ ಮಾಡೋದು ಮದ್ವೆ ಮಾಡೋದು ಅಂತಂದು.
ಮಮ್ಮಿ, ನಾನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ ತಗೋ.
ಹಾಂ ಇಲ್ವಾ ದಾದಿ ಇರೋ ಮಟ್ಟ ನಾ ಯಾಕೆ ಚಿಂತೆ ಮಾಡಿ?
ಮತ್ತ
ಹ್ಞೂ, ದಾದಿ ಇರಲ್ಲಿ ಚಿಂತೆ ಮಾಡಂಗಿಲ್ಲ ನಾನು.
ಅಯ್ ಬುರ್ಕ ತಕೋ, ನೀ ಆ ಕಡೆ ದೂಗಿಗ.
ಹೋಗಲ್ಲ ಬಿಡು ಮಾವು, ಹೋಗಲ್ಲ. ಮತ್ತೊಬ್ರು ಕಮೆಂಟ್ ಮಾಡಲ್ಲ, ಅರ್ಶಿಯ ಡಬ್ಬಿ ಏನು ಕಟ್ಕೊಂಡು ಹೋದ್ಲ, ಅರ್ಶಿ ಅಡಿಗೆ ಏನು ಮಾಡಿದ್ಲ ಅಂತೇಳಂದು ಕೇಳ್ತೀರಿ ಅಂತೇಳಂದು.
ಹ್ಞೂ.
ಅರ್ಶಿಯ ಡಬ್ಬಿ ಕಟ್ಕೊಂಡು ಹೋಗಕತ್ತ ಈಗ 2 ದಿನ ಆತಕಿನ.
ಹ್ಞೂ.
ಆಸಿಫು ಡಬ್ಬಿ ಕಟ್ಟೋದ್ರಿ, ಆಸಿಫು ಡಬ್ಬಿ ಏನು ಕಟ್ಟಿದ್ರಮ್ಮ ಅಂತ ನಾನು ಹುಡುಗರು ಕೇಳ್ತಿರ್ತೀನಿ. ಯಾಕಂದ್ರೆ ನಾನು ಜಲ್ದಿ ಹೇಳಾಕತ್ತಿಲ್ರಿ, ಇದ್ದದ್ದೇ ಹೇಳ್ಬೇಕಂತಂದ್ರೆ ನನಗೆ ಆರಾಮಿಲ್ರಿ. ಹಂಗಾಗಿ ನನ್ನ ಮಕ್ಳು ಏನು ಅನ್ನಕತ್ತಾರ, ಅಮ್ಮ ನೀನು ಜಲ್ದಿ ಹೇಳಕ್ ಹೋಗ್ಬಿಡ್ರಿ, ರಾತ್ರಿ ನಿದ್ದೆ ಹತ್ತವಲ್ದು ಅಂತಿದ್ದಿ, ಬೆಳಗ್ಗೆ ಬೆಳಗ ಮುಂಜಾನೆ ನಿನ್ನ ನಿದ್ದೆ ಹತ್ತಿತ್ತಂದ್ರೆ ಒಂದು ತಾಸು ನಿದ್ದೆ ಮಾಡಿ ಬಾ ನೀನು, ನಾವೆಲ್ಲ ಮಾಡ್ತೀವಿ ಅಂತಂದು ಅವ್ರ ತಮ್ಮಗೆ ಏನು ಮಾಡಾಕತ್ತಾಳ್ರಿ ಕ್ಯಾರಿಪ ಆರಿಪ ಆತು ಇಲ್ಲ ಅರ್ಶಿ ಆತ್ರಿ. ಎದ್ದು ಜಲ್ದಿನ ಅವರು ಅಡ್ಗೆ ಮಾಡಿ ಅವ್ನ ಕೆಲ್ಸಕ್ಕೆ ಹೋಕಾರ್ರಿ, ಗ್ಯಾರೇಜಿನ ಕೆಲ್ಸಕ್ಕೆ. ಹಂಗಾಗಿ ಅವ್ನ ಡಬ್ಬಿ ಮಾಡಿ ಕಟ್ತಾರೆ. ಆಮೇಲೆ ಈಗ 2 ದಿನ ಅರ್ಶಿಯ ಕಟ್ಕೊಂಡು ಹೊಂಟಾಳ್ರಿ. ಅದಕ್ಕೆ ಆಕಿನ ಕಟ್ಕೊಂಡು ಹೋದ್ಲನ ಉಂಡು ಹೋದ್ಲನ ಅಂತ ಕೇಳ್ತಿರ್ತೀನಿ ರೀ ಅಷ್ಟೇ ರೀ ನಾನು. ಮತ್ತು ಆಕಿ ತಲೆನೂ ಅಲ್ಲೇ ಮೇಲೆ ಬಂದ್ಬಿಡ್ತಾಳ್ರಿ ಬಸ್ಕೊಂಬರಾಕ್ರಿ. ಎದ್ದ ತಕ್ಷಣ ಕಾಲು ಒಂದು ಮುಂದಕ್ಕೆ ಹಾಕಕ್ಕೆ ಬರಲ್ರಿ, ಹಿಂದೆ ಭಾಳ ನೋವಾಗ್ಬಿಟ್ಟಿರ್ತಾವ್ರಿ. ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಅವನು ಸ್ವಲ್ಪ ಎಕ್ಸರ್ಸೈಸ್ ಮಾಡಿ ಇದನ್ನ ಮಾಡಿದ್ಮೇಲೆ ನನ್ನ ಕಾಲು ಮುಂದೆ ಹಾಕಕ್ಕೆ ಬರ್ತಾವ್ರಿ, ಅಷ್ಟು ನೋವು ಹಾಕೋರಿ ಕಾಲನು ರೀ. ಹಂಗಾಗಿ ನಾನು ಹುಡುಗರು ಕೇಳ್ತಿರ್ತೀನಿ ರೀ, ಹೋದ್ಲನ ವರ್ಷ ಕಟ್ಕೊಂಡು ಹೋದ್ಲನ ಮಾಡಿದ್ಲನ ಅದನ್ನ ತಲೆನೂ ಅಲ್ಲೇ ಮೇಲೆ ಬಾಚಿಬಿಟ್ಟಿರ್ತೀನಿ ರೀ. ಆಕಿ ಬಾಚಿಸ್ಕೊಂಡ್ ಬಂದಿರ್ತಾಳ್ರಿ, ಕೆಳಗೆ ತಲೆನ ಬಾಚಾಕತ್ತಿಲ್ರಿ 4-5 ದಿನ ಆತು. ಹಂಗಾಗಿ ಅಷ್ಟೇ ರೀಪ, ಮತ್ತೇನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಜೋಕಾಲಿ ಆಡಿದ್ರಿ ಇಲ್ಲಿ ಪಾಪ ಒಬ್ರು ಬಂದು ದೂಕಿದ್ರು ನಮ್ಗೆ, ಅವರು ಕುಂದ್ರದಿತ್ತು ರೀ. ಹಾಗಾಗಿ ಸಾಕು ತಗೋರಮ್ಮ ನೀವು ಕುಂದ್ರ ಬರ್ರಿ ಅಂತಂದು ಹೇಳಿದೆ. ಅವ್ರು ಆಡಾಕತ್ರಿ ಜೋಕಾಲಿ ರೀ.
ಹೋಗೋಣ ನಾರಿಪ?
ಹೋಗೋಣ ಬಾವ.
ಹಾಂ, ಹೋಗೋಣ, ಸ್ವಲ್ಪ ಮುಂದ್ಕತ್ ಹೋಗ್ಬರ್ನ.
ಹೋಗೋಣ. ಬಾ ನಡಿ ಹೋಗೋಣ.
ಇದೇ ನೋಡಿದ್ದೈತಲ್ಲ ಹೊಳ ಮಳ ಹೊಳ.
1 ತಾಸು ಮಕ್ಕೊಂಡ್
ಹ್ಞೂ, ಮಕ್ಕಳಂ ಬರ್ವಾ. ನನಗೂ ಈಗ ಗುಳಿಗೆ ತೊಗೋಬೇಕು ಮತ್ತೆ ಮಧ್ಯಾಹ್ನದ್ದು.
ನಡಿ, 2:16.
ಹ್ಞೂ, ಬಾ ಹೋಗಂಬ.
ಮಮ್ಮಿ ಹೋಗೋಣ ನಡಿ, ಹೋಗೋಣ.
ಹ್ಞೂ,
ಸುಮ್ಮನೆ ಕುಂತ್ಬಿಟ್ಟಲ್ಲ ಮತ್ತೆ.
ತಡಿವ, ಯಾಕೆ ತಲೆ ನೋಸಾಕೈತೆ? 1-2 ನಿಮಿಷ ತಡಿ.
ನೀರಾರ ಕುಡಿ, ನೀರಾರ ಕುಡಿ.
ಹ್ಞೂ, ಅದಾವನ ಅದ್ರಾಗ?
ಹ್ಞೂ,
ಯಾಕೆ ತಲೆ ಚಿಟ್ ಚಿಟ್ ಹೊಡ್ಯಾಕತ್ ನೋಡೋದು.
ನೀರು ಕುಡ್ದು ಹೋಗೋಣ ಬಾ.
ಗಾಳಿ ಎಷ್ಟು ಚಂದ ಬಿಡಾಕೈತೆ ನಾವು.
ಹೌದು.
ಆದ್ರೆ ಬ್ಯಾಸ್ಗೆ ಒಳಗೆ ಚಲೋ ಅಮ್ಮ ಇದು ಗಾಳಿ.
ಹ್ಞೂ.
ಈಗ ಥಂಡಿ ಐತಲ್ಲ, ಮೊದಲು ಥಂಡಿ ಬರಾಕೈತಿ ಮೈಯಾಗ. ಹೋಗಾಕತ್ತೀವ್ರಿಪ್ಪ ನಾವೀಗ. ಸ್ವಲ್ಪ ಹೊತ್ತು ಕೂತ್ಕೊಂಡಿವ್ರಿ. ಅದು ಥಂಡ್ ನಂಗೆ ಗಾಳಿ ರೀ, ಮೊದಲು ಥಂಡಿ ಬಂದಂಗೆ ಆಗತ್ರಿಪ್ಪ ನನಗೆ. ಇವ ಇದು ರೋಡ್ ದಾಟದ ಫಜೀತಿ ನೋಡುವ ಇವ ನನಗಂಕರ. ಹೆಂಗೆ ಹೋಗೋಣ ಬಾ ಮತ್ತೆ ಹೋಗಂಬ.
ಹಿಂಗ.
ಹ್ಞೂ, ಇಲ್ಲೆಲ್ಲ ಹಬ್ಬ ಕರ್ಕೊಂಡಿದ್ರಲ್ಲ ಅವತ್ತು. ಇಲ್ಲಿ ನೋಡ್ರಿ, ಮನೆಗೆ ಬಂದಿರಿ ನಾವು. ಬಂದು ಹಾಲು ಅಂದ್ರೆ ಸ್ವೀಟ್ ಜಾಸ್ತಿ ಹೋಗೋದಿಲ್ಲ ನನಗೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಂಡು ಸ್ವಲ್ಪ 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 ಅರ್ಸಪ್ಪಿ ಮಾಡ್ಕೊಂಡು ಉಣ್ತೀನಿ ನಾನು ಸ್ವೀಟ್ ರೀ. ಹಾಂ ನೋಡಿರಿ, ಒಂದು ಹೊಟ್ಟಿಗೆ ಗೋಧಿ ಹುಗ್ಗಿ ಹಾಕ್ಕೊಂಡು ಹಾಲು ಹಾಕ್ಯಂದು ಈಗ ಉಂಡು ಮಕ್ಕೊಂಬಿಡ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಎಷ್ಟು ಹೋಗೋಣ ಈಗ ಇವು?
ಹ್ಞೂ, ಇದು ಬಳ್ಳಾರಿದವ್ರು ಕೇಳ್ಯಾರ ಆಯ್ತಾ.
ಈಗ ಇವು. ಹ್ಞೂ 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 ಹ್ಞೂ
ಇದು ಒಂದು ನೀಲಿ ಕಲರ್ದ ಚಂದ ಕಾಣ್ತಂತ ಅವ್ರಿಗೆ. ಆಮೇಲೆ ಇದು ನಮ್ಮ ಬೃಂದಾಂತಿ ಕೇಳಿದಾರ, ಇದು ಸ್ಯಾರಿ
ಹ್ಞೂ ಹ್ಞೂ
ಇದು ಅವ್ರಿಗೆ ಬರ್ತೈತೆ.
ಹ್ಞೂ
ಇದು ಮತ್ತೆ ರಾಮನಗರದವ್ರು ಕೇಳ್ಯಾರ, ಇದು ಎರಡು ಪಿಂಕ್ ಸಾರಿ.
ಹ್ಞೂ ಹ್ಞೂ ಇದು ಗೋಲ್ಡನ್ ಗೋಲ್ಡನ್ ಕೊಡ್ತೇನೆ ಈಗ.
ಗೋಲ್ಡನ್. ಹ್ಞೂ
ಹ್ಞೂ ಹ್ಞೂ ಗೋಲ್ಡನ್ ಸ್ಯಾರಿ ಭಾಳ ಜನ ಕೇಳ್ಯಾರ, ಗೋಲ್ಡನ ಹಾಕ್ಸೋಣ ಮತ್ತೀಗ.
ಹ್ಞೂ ಗೋಲ್ಡನ್ ಸ್ಯಾರಿ ರೀ.
ಹ್ಞೂ ಹ್ಞೂ
ಮತ್ತಿದು ಬ್ಲೌಸು ಬರ್ತೈತೆ ಅದ್ರ ಜೋಡಿ, ಅದರ ಸೇಮ್ ಕಲರ ಬ್ಲೌಸ್ ಬರ್ತೈತಿ.
ಹ್ಞೂ ಹ್ಞೂ ಇದು ಒಂದು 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 ಒಬ್ ಒಂದೇ ಕಡೆ ಒಬ್ಬರಿಗೆ ಕೊಡೋದಲ್ಲ, ಇವು ಎರಡು ಕೂಡಿಸಿ ಇದು ಮಾಡಿಬಿಡೋನು.
ಹಾಂ,
ಓ ಅವ ಅದಾವ ಮೈನ.
ಮತ್ತೆ ಬೇರೆ ತೊಗೊಂಬರ್ತೇವ.
ಹ್ಞೂ, ನಮ್ಮ ನಜ್ಮು ಕೇಳಕತ್ತಾರ ಮತ್ತೆ ಬೇರೆ ತೊಗೊಂಬಂದಿರನ ಅಂತೇಳಂದು. ಈಗ ಎರಡು ಅದಾವಲ್ಲ, ಎರಡು ಒಂದ್ರೊಳಗೆ ಪ್ಯಾಕ್ ಮಾಡ್ಕೊಂಡು ಮೇವನ.
ಹ್ಞೂ, ಎರಡು ಒಂದ್ರೊಳಗೆ ಪ್ಯಾಕ್ ಮಾಡ್ಬೇಕ್ರಿ.
ಹ್ಞೂ ಹ್ಞೂ ಮಾಡ್ಬೇಕು, ಅದನ್ನೊಂದು ಬೇರೆ ಅದನ್ನೊಂದು ಬೇರೆ ಮಾಡಿಬಿಡು, ಹೌದಿಲ್ಲ?
ಹಾಂ,
ಈಗ ನಮ್ಮ ನಜ್ಮನು ಇದನ್ನ ಕೇಳಕತ್ತಾರ ಮತ್ತೆ ಸೀರೆ ಈಗ.
ಫಸ್ಟ್ ಕಾ ನೈ ದೇತಿ ಮೈ ಫಸ್ಟ್ ಕಾ ನೈ ದೇತಿ ಫಸ್ಟ್ ಕಾ.
ಚೆನ್ನಾಗೈತಲ್ಲ ಇದು, ಮಸ್ತ್ ಐತಿ ಸೀರೆ.
ಹಿಂಗ್ಳರ ನಾಗನ ಹಿಂಗ್ಳದ್ರ ಶೈನಿಂಗ್ ಐತ್ರಿ ಅದು.
ಹಾಂ, ಶೈನಿಂಗ್ ಐತಿ ಮತ್ತೆ ಸೀರೆ, ಮಸ್ತ್ ಐತಿ. ನಬೀಲ, ಗುಳಿಗೆ ನುಂಗ್ತೀಯನ?
ಗೋಲಿ ಓ ಗೋಲಿ. ಒಂದ್ ಬಡಿ ಮೇ ಬುಲಾರಿ ದೇಖ್ರೆ.
ಹಾಂ, ಗುಳಿಗೆ ನುಂಗ್ತೀಯ? ಬಿಸ್ಕಿಟ್ ಅಂತ ಕೊಡ್ಲೇವ, ಅವ್ನು ಕೊಟ್ಬಿಡ.
ಹ್ಞೂ, ಕಾ
ಲೇಕ್ ಚಲ್ತೀರ ಕಾಗಜ್ ಲೇಕ್ ಚಲ್ ನೋಡವನ.
ಕಾಜಾ ले चल ಅಕ್ಕ.
ಹಟ್ ಬಾಜು.
ಇಲ್ಲಿ ಅಂಗಡಿ ಹೋಗೋದ್ರಿ, ಸಾಮಾನು ತೆಗೆದ್ರಿ ಈಗ. ಸುಲ್ತಾನ ಹೋಗ್ಬಂದ್ರ ಹುಬ್ಳಿಗೆ?
ಹ್ಞೂ.
ಹಾಂ, ಅಣ್ಣಾರ್ ಫೋನ್ ಹಚ್ಚಿದ್ರು, ಹುಬ್ಳಿ ಹೋಗ್ಯಾರ್ತಾಳ್ರಿ ಅಂತ ಹೇಳಿದ್ವಿ ನಾವು.
ಜಲ್ದಿ ಚಾ ತಗೊಂಡ್ ಹೊಂಟಿಯಲ್ಲ ಮಮ್ಮಿ?
ಚಾ ಕೊಟ್ಟಿಲ್ಲ ಮಾಮ.
ಹಾಂ.
ಹಂಗ ಹೋಗ್ಯಾರ, ಅದಕ್ಕೆ ಕಾಫಿ ಮಾಡ್ಕೊಂಡಿನಿ.
ಹೌದಾ?
ಹ್ಞೂ, ಕಾಫಿ ಕೊಟ್ಟು ಬರ್ತೀನಿ ಹೋಗಿ ಅವ್ರಿಗೆ. ಏನ್ರ ಒಯ್ಯೋದ ಏನಿಲ್ಲ.
ಆಯ್ತು ತಗೋ.
ಅಯ್ಯೋ, ಇದು ಚಾರ್ಜರ್ ಬಲ್ಲ ಒಂದು ಒಯ್ಬೇಕಲ್ಲ.
ಒಯ್ದು ಬಿಡು, ಚಾರ್ಜ್ ಆಗೈತೆ ನಿಂದು.
ಹೌದಿಲ್ಲ?
ಹಾಂ.
ಇದು ಆರ್ಡ್ರ್ ಇಲ್ಲೇ ಐತಿ, ನೆನಪಾತ್ ನೋಡೋದೊಂದು ಚಲೋ ಮಾತಾಡ್ಸಿದ್ಯಾರಿಪ್ಪ ನೀನು. ಮಾತಾಡ್ಸ್ಲಂದ್ರೆ ಸುಮ್ಮನೆ ಹೋಗಿದ್ದೆ ನಾನು.
ನೆನಪಾತಾ?
ಹಾಂ, ನೆನಪಾತ್ ನೋಡಿ.
ಹ್ಞೂ, ತೊಗೊಂಡೋಗು.
ಹೋಗಿ ಕೊಟ್ಟು ಬಂದ್ಬಿಡ್ತೀನಿ, ಹೌದಿಲ್ಲ?
ಹ್ಞೂ.
ಹೇಳ ಮಾರಿಪ್ಪ.
ಹ್ಞೂ.
ಹ್ಞೂ.
ಇದು ಮಮ್ಮಿ ಕಮೆಂಟ್ ಮಾಡತ್ತಿದ್ರಲ್ಲ, ಗೋಲ್ಡ್ ಸ್ಯಾರಿ, ಗೋಲ್ಡ್ ಸ್ಯಾರಿ ಎರಡು ಅದಾವ್ರಿಪ್ಪ.
ಗೋಲ್ಡ್ ಸೀರೆ. ಹಾಂ. ಹಾಂ.
ಇದೊಂದು ಐತಿ, ಆಮೇಲೆ ಮತ್ತು ಎಲ್ಲದ ಪೂರ ಕೆಳಗೆ ಹೋಗೈತೆ.
ಹಾಂ, ಕೆಳಗೆ ಹೋಗೈತೆ ಅನ್ನೋದು. ಹಾಂ.
ಇದೊಂದು ಐತಿ ಗೋಲ್ಡ್ ಸ್ಯಾರಿ.
ಹಾಂ.
ಇವೆರಡು ಗೋಲ್ಡ್ ಸ್ಯಾರಿ ಆಗಿದ್ದಕ್ಕೆ ಗೋಲ್ಡ್ ಸ್ಯಾರಿ ಪ್ರೈಸ್ ಎಷ್ಟು, ಗೋಲ್ಡ್ ಸ್ಯಾರಿ ಪ್ರೈಸ್ ಎಷ್ಟು ಅಂತ ಕೇಳತ್ತಾರ.
ಹಾಂ.
ನಾನು ಈ ಗೋಲ್ಡ್ ಸ್ಯಾರಿಗೆ ಅಂತ ತಿಳ್ಕೊಂಡು 800 ರೂಪಾಯಿ ಹಾಕತ್ತೀನಿ.
ಹಾಂ.
ಈ ಗೋಲ್ಡ್ ಸ್ಯಾರಿ ಅಂದವರಿಗೆ 1200 ರೂಪಾಯಿ ಇದಕ್ಕೆ ಅದನ್ನು ಹಾಕತ್ತೀನಿ.
ಹಾಂ. ಹ್ಞೂ ಹ್ಞೂ.
ನೀವು ಮತ್ತು 800 ರೂಪಾಯಿ ಅಂತ ಹೇಳಿ 1200 ರೂಪಾಯಿ ಹೇಳತ್ತೀರಲ್ರಿ ಅಂತೇಳಿ ಕನ್ಫ್ಯೂಷನ್ ಮಾಡ್ಕೊಳತ್ತಾರ ಅವ್ರು.
ಹೌದನ? ಹಾಂ ಹಾಂ ಹಾಂ.
ಹಾಂ, ಅದಕ್ಕೆ ನಾನು ಇದನ್ನ ಮಾಡ್ಕೊಂಡ್ರ ಆತು ಅಂತ ಹೇಳಿ.
ಹಾಂ, ಇಲ್ಲದ ನೋಡ್ರಿ, ಇವು 800 ರೂಪಾಯಿ ಇವು ಸೀರೆ.
ಇಲ್ಲದ ನೋಡ್ರಿ, ಇವು 800 ರೂಪಾಯಿ ರೀ.
ಹ್ಞೂ, 800 ರೂಪಾಯಿ ಸೀರೆ ಇವು. ಇಲ್ಲದ ನೋಡ್ರಿ.
ಇಷ್ಟು ಸ್ಟೋನ್ ಇದ್ದಿದ್ದು ರೀ.
ಹ್ಞೂ, ಎಷ್ಟು ಸ್ಮೂತ್ ಅದ ರೀ ಇವು ಸೀರೆ.
ಆಮೇಲೆ ಇದು ಏನೈತೆ ನೋಡ್ರಿ, ಉಟ್ಕೊಂಡವೆಲ್ಲ ನಂಗೆ ಆಕೈತೆ ನೋಡ್ರಿ.
ಹಾಂ, ಅನ್ನಂಗದ ನೋಡ್ರಿ ಇವು.
ಆಮೇಲೆ ಇದು ಸ್ಯಾರಿ ಏನೈತೆ ನೋಡ್ರಿ, ಇದು 1200 ರೂಪಾಯಿ ಇದು.
ಹ್ಞೂ ಹ್ಞೂ, ಇದು ಈ ಥರ ಗೋಲ್ಡ್ ರೀ ಇದು. ಇಲ್ಲೈತೆ ನೋಡ್ರಿ.
ಇದು ಈ ರೀತಿ ಗೋಲ್ಡ್ ಐತ್ರಿ.
ಇದು ಈ ಥರ.
ಅದ ಎಲ್ಲ ಇಲ್ಲಿ ನೋಡ್ರಿಪ್ಪ, ಇಲ್ಲೇ ಬಿಚ್ಚಿ ತೋರ್ಸಾತೇವಿ.
ಹ್ಞೂ ಹ್ಞೂ. ಎಷ್ಟು ಸಲ ತೋರಿಸ್ತೀರಿ ಹಂಗೆ ಬಿಚ್ಚಿ ಬಿಚ್ಚಿ ಬಿಚ್ಚಿ. ಇದು ಸೆರಗ್ ನೋಡ್ರಿ ಇದು.
ಹಂಗಲ್ಲ, ಬಿಚ್ಚಿ ತೋರಿಸಿದ್ರೆ ಸ್ವಲ್ಪ ಕ್ಲಾರಿಟಿ ಸಿಗ್ತೈತೆ ಮಮ್ಮಿ. ಅಂದ್ರೆ ಹೊಳ ಬಳಿ ರಿಟರ್ನ್ ಮಾಡೋದು ಅದೇನು ಇರಂಗಿಲ್ಲ.
ಇದು ಸೆರಗ್ ರೀ ಇದು. ಇದು ಬ್ಲೌಸ್ ರೀ ಇದು. ಇದಕ್ಕೆ ಏನಂತ ತಗೋರಿ, ಯಾರಿ ಪಾರಿ ಪಂದ್ಯ ಹೆಂಗೆ ಕೇಳ್ತೀರ ಅಂತ ಕೇಳ್ರಿ. ಇದು ಬ್ಲೌಸ್ ನೋಡ್ರಿ ಇದು. ಇದು ಬ್ಲೌಸ್ ರೀ ಇದು. ಅದು ಸೆರಗ್ ರೀ. ಆಮೇಲೆ ಕಡೆ ಇದೆಲ್ಲ ಹೊಟ್ಟೆ ಬರತ್ತೆ ರೀ ಇದು, ನೀರಿಗೆ ಒಳಗೆ ಬರತ್ರಿ ಇದು. ಇದೆಲ್ಲ ಪಿನ್ ಮಾಡ್ಕೊಂಡು ಉಟ್ಕೊಂಡು ಅಂತ ಹೇಳಿದ್ರೆ ಮಸ್ತ್ ಆಕೈತೆ ನೋಡ್ರಿ ಸೀರೆ ಇದು. ಚಂದ ಐತ್ರಿ. ಈ ಥರ ಐತೆ ನೋಡ್ರಿ ಇದು. 1200 ರೂಪಾಯಿನ ಇದು.
ಹ್ಞೂ.
ಹ್ಞೂ
ಆಮೇಲೆ ಇದು ಏನೈತಲ್ಲ, ಇದು 800.
ಹ್ಞೂ
ಇದು ಇವಾಗ ನಾಳೆ ಕೊರಿಯರ್ ಮಾಡಿ ಬರ್ಬೇಕು ಇವಾಗ.
ಹ್ಞೂ, ಈಗ ನಾಳೆ ಒಂದು 5 ಸೀರೆ ಒಯ್ಬೇಕನ? ಎಷ್ಟು ಒಯ್ಬೇಕಾ ನಾಳೆ?
ಹ್ಞೂ, ನಾಳೆ ಒಂದು 4 ಸೀರೆ ಅದಾವ.
4 ಸೀರೆ ಒಯ್ಬೇಕನ? ಹ್ಞೂ
ಇಂಥದ್ದು ನಿಮಗೆ ಬೇಕಂತಂದ್ರೆ ನೀವು ಕಮೆಂಟ್ ಒಳಗೆ ಹಾಕ್ರಿ, ನಮಗೂ ಸ್ಯಾರಿ ಬೇಕಾ ನಂಬರ್ ಕೊಡ್ರಿ ಅಂತ ಹೇಳಿ ನಾನು ಅಲ್ಲಿ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ.
ಏನೈತೆ ನೋಡ್ರಿ ಇದು. ಇದು ಹ್ಞೂ, ಇದು ಸ್ಯಾರಿ 750 ರೂಪಾಯಿ ರೀ ಇದು.
ಅದು ಒಬ್ರಿಗೆ ಇದು ಮಾಡ್ಬೇಕನಲ್ಲ, ಆರ್ಡ್ರ್ ಮಾಡ್ಬೇಕನಲ್ಲ ನಾಳೆ. ಹಾಂ.
ಅದ ನೋಡ್ರಿ.
ಹ್ಞೂ
ಮತ್ತು ನಮ್ಮ ಮಮ್ಮಿಗೆ ಸ್ವಲ್ಪ ಹ್ಯಾಪಿಗೆ ಖುಷಿಯಾಗಿ ಏನಾದರೂ ಸಬ್ಸ್ಕ್ರೈಬರ್ಸಿಗೆ ಕಡಿಮೆ ಮಾಡ್ಬೋದು ರೀ.
ಹ್ಞೂ.
ನನಗೆ ಗೊತ್ತಿಲ್ಲ, ನನಗೆ ಹೇಳಿದಷ್ಟು ರೇಟ್ 750 ರೂಪಾಯಿ ರೀ.
ಅವ್ರು ಬೇಕಂತ ಕೇಳಿ ತಗೋ, ಬೇಕಂತ ಕೇಳಿದಾಗ ನಾನು ಹೇಳ್ತೀನಲ್ಲ ಅವ್ರಿಗೆ, ಅವ್ರು ಬೇಕಂತ ಹೇಳಿ.
ಹ್ಞೂ, ಇದು ಬಿಟ್ಟು ತೋರ್ಸಂತಲಿ ಇವಾಗ.
ಬಿಚ್ಚಿ ತೋರಿಸ್ತೀಯಾ ಒಂದು ಸೀರೆ? ಬಿಚ್ಚಿ ತೋರಿಸ್ತಾ ಅಂತ್ರಿ.
ಅದ.
ಹ್ಞೂ, ಹಿಂಗೈತೆ ನೋಡ್ರಿ.
ಹ್ಞೂ,
ಹ್ಞೂ, ಈ ಥರ ಐತ್ರಿ ಇದು.
ಅದು ಅಂತ.
ಹ್ಞೂ.
ಈ ರೀತಿ ಬ್ಲೌಸ್ ಬರ್ತೈತಿ.
ಹ್ಞೂ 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 ಹೌದಮ್ಮ. ಆ ಥರ ಬಂದೈತೇನ ಬ್ಲೌಸ್? ಬೇರೆ ಥರ ಬಂದೈತನಮ್ಮ ಅದು? ತೆಗಿಲಿದ್ದು ನಂದಿಷ್ಟ ಹಿಂಗೆ ಹಿಂಗೆ ತೆಗೀಲಿ ನೋಡ್ತೀನಿ.
ಇಲ್ಲಿ ನೋಡಿ.
ಬ್ಲೌಸ್ ಅಲ್ಲ ಅದು.
ಇದು?
ಇದಲ್ಲ, ಇದು ಬ್ಲೌಸ್ ಇದಾನ?
ಇದೇನು ಬ್ಲೌಸ್? ಹಾಂ, ಅದ ಬ್ಲೌಸ್.
ಹೌದನಾ? ಹ್ಞೂ, ಚಂದ ಐತೆ ನೋಡು ಹಂಗಾದ್ರೆ. ನಾ ಪ್ಲೇನ್ ಬಂದೈತನ ಅಂತ ಮಾಡಿದ್ದೆ ಬ್ಲೌಸ್.
ಇಲ್ಲಿ ಬಂದ ಚಂದ ಆಗೈತಿ.
ಇಲ್ಲ, ಇದು ಬಾರ್ಡ್ರ್ ಅಂತ ಇರುತ್ತೆ ಅಂತ ಬರುತ್ತೆ ಬಿಡ್ರಿ. ಅದು ಪ್ಲೇನ್ ಐತನ ಅಂತ ಮಾಡಿದ್ದೆ ನಾನು. ಇಲ್ಲ, ಅದಕ್ಕೂ ಗೀರ್ ಗೀರ್ ಬಂದವ್ರಿ. ಅದನ್ನ ಹಾಕಿ ಈಚೆ ಕಡೆ ಹಾಕಮ್ಮ, ಅದು ಮುಚ್ಕೊಂತೈತೆ ನೋಡಿ ಗೊಂಬೆ.
ಯಾವ್ದು?
ಹಾಂ, ಇದನ್ನ ಹಿಂಗೆ ಹಾಕಿ.
ಇದು ಗೊಂಬೆ ಮುಚ್ಕೊಂತಿದ್ದೇನೆ.
ಹ್ಞೂ, ಗೊಂಬೆ ಮುಚ್ಕೊಂತೈತಿ ಅದು. ಹ್ಞೂ, ಹಿಂಗೆ ಹಾಕಿ.
ಅದ ಅದ.
ಹಾಂ, ಹಂಗೆ ಹಾಕ್ಬೇಕು. ಇದನ್ನೊಂದು ಮಡ್ಚಿಟ್ಬಿಡು. ಇಲ್ಲಿ ನೋಡ್ರಿ, ಅಮ್ಮಗಾಗಲೇ ಕಾಫಿ ಕೊಟ್ಟು ಬಂದಿದ್ದೆ ರೀ. ಮತ್ತೇನೋ ಚಹಾ ಒಯ್ಬೇಕಂತ ಅವ್ರಿಗೆ. ಚಹಾ ತೊಗೊಂಬಾರ್ವ ಒಂದಿಟ್ಟು ಅಂದ್ರೆ ಹ್ಞೂ ರೀ ಅಂತಂದೆ. ಒಂದು ಬಕೆಟ್ ಬೇಕಂದ್ರೆ ಅದು ಚಾರ್ಜರ್ ಬಲ್ಬ್ ಇಡಾಕ ತೊಗೊಂಬರ್ತೀನಿ ಬಂದೆ. ಇದು ನೋಡ್ರಿ ಇಲ್ಲಿ ಸೌತೆಕಾಯಿ ಪಲ್ಯ ಮಾಡಬೇಕು ಮತ್ತು ಮಡ್ಕೆ ಕಾಳು ಪಲ್ಯ ಮಾಡ್ಬೇಕಂತ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ ನಾನು. ಆಕೆ ಯಾರಿಪ್ಪ ರೊಟ್ಟಿ ಮಾಡುವ ಬಿಸಿ ನೀನು ಅಂದೆ. ಹ್ಞೂ ಅಂತಂದು ಮಾಡಾಕದ್ಲಕ್ಕಿ. ಮತ್ತು ಚಹಾ ಕೆಟ್ಲಾರ ದಾದಿ ಮಗ ಚಾ ಇವ ಅಂತಂದು ಆಕೆ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾ ಅಂತ್ರಿ. ಈಗ ನಾ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ.
ಇಲ್ಲಿವಾಗ ನಾನು ಸೌತಿಕಾಯಿ ಪಲ್ಯ ಮಾಡತ್ತೇನೆ ರೀ. ಮಮ್ಮಿ ಕಟ್ ಮಾಡಿ ಕೊಟ್ಟು ಹೋಗಿದಾರ. ಇದಕ್ಕೆ ಸೌತಿಕಾಯಿ ಪಲ್ಯ, ಆಮೇಲೆ ಇದಕ್ಕೆ ಇದು ಮಡ್ಕಿ ಕಾಳು ಪಲ್ಯ ಮಾಡಕ್ರಿ. ಮಮ್ಮಿ ಬಕೆಟ್ ಬೇಕಂತ. ದೊಡ್ಡ ಬಕೆಟ್ ಐತೆ.
ಅಲ್ಲ, ಇದೈತ್ರಿ, ನಾವು ಇಲ್ಲನ?
ಹ್ಞೂ, ಅದನ್ನ ವೈ.
ಇನ್ನೊಂದಿತ್ತಲ್ಲ ದೊಡ್ಡದು, ಅದು ಎಲ್ಲಿ?
ಇಲ್ಲ.
ಇಲ್ಲ ಅದು.
ಹ್ಞೂ ಹ್ಞೂ ನಮ್ಮ ವರ್ಷ ಓದ್ಕೊಳತ್ತಲ್ರಿ, ಓದ್ಕೊಳತ್ತಿಲ್ರಿ, ರೀಲ್ಸ್ ನೋಡ್ಕೊಂಡು ಕುಂತ. ಓದ್ಕೊಂಡಿದ್ದೆ ಕುಂತಿ, ಓದ್ಕೊಂಡ ಕುಂತಿದ್ದೆ ಹರ್ಷ. ಚಲೋ ಆತ್ ಬಿಡುವ. ನಾನು ಪಲ್ಯ ಮಾಡ್ತೀನಿ, ರೊಟ್ಟಿ ಮಾಡುವ ಪಟ ಪಟ ಅಂತೇಳಿ.
ಇಲ್ಲ ರೀ, ಪನ್ ರೊಟ್ಟಿ ಹಾಕತ್ರಿಪ್ಪ ಬಿಸಿ ಬಿಸಿ ಅವ್ರಿ. ಹೋಗಿ ಬಂದಿರಿ ನಾನು.
ಅದು ಮಮ್ಮಿ ರೊಟ್ಟಿ ಮತ್ತೆ ಹೊತ್ತಿಗೆ.
ಇಲ್ಲ, ನಮ್ದು ಎಲ್ಲರದು ಊಟ ಆತ್ರಿ, ನಿಮ್ಮದು ಊಟ ಆಯಿತು ಅಂತ ಅನ್ಕೊಂತೀನಿ ರೀ. ಎಲ್ಲರಿಗೂ ಗುಡ್ ನೈಟ್ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.